ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರೀರಾಮ ಜನ್ಮಭೂಮಿಯ ಸಂದರ್ಭದಲ್ಲಿ ನಾವು ಪ್ರತಿನಿತ್ಯವೂ ಒಂದೊಂದು ರಾಮದೇವರ ಸ್ತೋತ್ರವನ್ನು ಮತ್ತು ರಾಮದೇವರ ರಂಗೋಲಿಯನ್ನು, ಹಾಡನ್ನು, ದಾಸರು ರಚನೆ ಮಾಡಿರ್ತಕ್ಕಂಥ ಹಾಡುಗಳನ್ನು ಹೇಳ್ತಾ ಬರೋಣ. ನಾವು ಅಲ್ಲಿ ಹೋಗಿ ಸೇವೆ ಮಾಡೋಕ್ಕಾಗೋದಿಲ್ಲ, ನಾವು ಇಲ್ಲೇ ಕೂತ್ಕೊಂಡು ರಾಮದೇವರ ಸೇವೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಮಾಡೋಣ. ಇವತ್ತು ನಾನು ಶ್ರೀ ರಾಮ ದ್ವಾದಶನಾಮ ಸ್ತೋತ್ರವನ್ನು ಕೊಡ್ತೇನೆ. ಇದನ್ನು ಪ್ರತಿನಿತ್ಯವೂ ನಾವು ರಾಮದೇವರ ರಂಗೋಲಿಯನ್ನು ಹಾಕ್ಕೊಂಡು ಸ್ತೋತ್ರವನ್ನು ಪಾರಾಯಣ ಮಾಡೋಣ. ಇವತ್ತು ನಾನು ರಾಮದೇವರ tottilu rangoli ಯನ್ನು ಹಾಕ್ತಾಯಿದ್ದೀನಿ. ಹೀಗೆ ಪ್ರತಿನಿತ್ಯವೂ ನಮ್ಮ ಕೈಲಾದಂತಹ ಸೇವೆ ನಮಸ್ಕಾರವನ್ನು ಮಾಡೋದ್ರಿಂದ ನಮ್ಮ ಮೇಲೆ ಭಗವಂತ ಪ್ರಸನ್ನನಾಗಿ ಅನುಗ್ರಹವನ್ನು ಮಾಡ್ತಾನೆ. ರಾಮ ದ್ವಾದಶನಾಮ ಸ್ತೋತ್ರಂ. ಪ್ರಥಮಂ ಶ್ರೀಕರಂ ವಿದ್ಯಾತ್ ದ್ವಿತೀಯಂ ದಾಶರಥ್ಯಕಂ ತೃತೀಯಂ ರಾಮಚಂದ್ರಂ ಚ ಚತುರ್ಥಂ ರಾವಣಾಂತಕಂ ಪಂಚಮಂ ಲೋಕಪೂಜ್ಯಂ ಚ ಷಷ್ಠಕಂ ಜಾನಕೀಪ್ರಿಯಂ ಸಪ್ತಮಂ ವಾಸುದೇವಂ ಚ ರಾಘವೇಂದ್ರಂ ತಥಾಷ್ಟಕಂ ನವಮಂ ಪುಂಡರೀಕಾಕ್ಷಂ ದಶಮಂ ಲಕ್ಷ್ಮಣಾಗ್ರಜಂ ಏಕಾದಶಂ ಚ ಗೋವಿಂದಂ ದ್ವಾದಶಂ ಸೇತುಬಂಧನಂ. ಏತದ್ವಾದಶನಾಮಾನಿ ತ್ರಿಕಾಲೇಯ ಪಠೇನ್ನರಃ ದಾರಿದ್ರ್ಯದೋಷ ನಿರ್ಮುಕ್ತೋ ಧನಧಾನ್ಯ ಸಮೃದ್ಧಿಮಾನ್. ಜನವಶ್ಯಂ ರಾಜ್ಯವಶ್ಯಂ ಸರ್ವಕಾಲ ಕಾರ್ಯಫಲಂ ಲಭೇತ್. ಅರ್ಧರಾತ್ರೇ ಜಪೇ ನಿತ್ಯಂ ಸರ್ವದುಃಖ ವಿನಾಶವಾನ್. ಜನವಶ್ಯಂ ರಾಜ್ಯವಶ್ಯಂ ಸರ್ವಕಾರ್ಯಫಲಂ ಲಭೇತ್. ಅರ್ಧರಾತ್ರೇ ಜಪೇ ನಿತ್ಯಂ ಸರ್ವದುಃಖ ವಿನಾಶವಾನ್. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೆ ಬ್ರಹ್ಮನಾರದ ಸಂವಾದೆ ಶ್ರೀರಾಮ ದ್ವಾದಶನಾಮ ಸ್ತೋತ್ರಂ. ಇದನ್ನು ನಾವು ಪ್ರತಿನಿತ್ಯವೂ ಪಾರಾಯಣ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ದುಃಖಗಳು ನಾಶ ಆಗಿ ಸದಾ ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಪ್ರತಿನಿತ್ಯವೂ ನಾವು ಈ tottilu rangoli ಯನ್ನು ಬರೆದು ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿ, ರಾಮದೇವರು ತೊಟ್ಲಲ್ಲಿ ಮಲಗಿದ್ದಾರೆ, ಕೌಸಲ್ಯಾದೇವಿ ತೊಟ್ಟಿಲನ್ನು ತೂಗ್ತಿದ್ದಾಳೆ ಹಾಡನ್ನು ಹೇಳಿಕೊಂಡು ಅಂತ ಹೇಳಿ ಪ್ರತಿನಿತ್ಯ ಸಂಜೆ ನಾವು ಕೂಡ ದೇವರಿಗೆ ಲಾಲಿ ಸೇವೆಯನ್ನು ಮಾಡಬೇಕು. ಪ್ರತಿನಿತ್ಯವೂ ನಾವು ದೇವರಿಗೆ ಲಾಲಿ ಸೇವೆಯನ್ನು ಮಾಡಿ ತೊಟ್ಲು ತೂಗೋದ್ರಿಂದ ಒಂದು ರೀತಿಯ ವಿಶೇಷ ಪುಣ್ಯ ಭಗವಂತ ನಮಗೆ ಅದರಿಂದ ಅನುಗ್ರಹಿಸ್ತಾನೆ. ಪ್ರತಿನಿತ್ಯವೂ ಪ್ರತಿಯೊಬ್ಬರು ಎಲ್ಲರ ಮನೆಯಲ್ಲೂ ಮಾಡ್ತಕ್ಕಂಥ ಸೇವೆ ಇದು ಲಾಲಿ ಸೇವೆ. ದಾಸರು ನಮಗೆ ಅನೇಕ ರೀತಿಯ ಲಾಲಿಯ ಹಾಡುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ರಾಮದೇವರ ಲಾಲಿ ಹಾಡುಗಳು ಕೂಡ ತುಂಬಾ ಪ್ರಸಿದ್ಧವಾಗಿದೆ. ಅದರಲ್ಲಿ ಒಂದನ್ನು ಇವತ್ತು ನಾವು ಹಾಡೋಣ. ಬ್ರಹ್ಮಾದಿಗಳು ಕ್ಷೀರಸಾಗರಕ್ಕೆ ಹೋಗಿ ಲಕ್ಷ್ಮೀನಾರಾಯಣರ ಚರಣಕ್ಕೆ ಎರಗಿ ಭೂಭಾರ ಹರಣವನ್ನು ಮಾಡಬೇಕಾಗಿ ಇಳೆಯೊಳು ಮನುಜನ ಅವತಾರನಾಗಿ ಲಾಲಿ ಸೂರ್ಯವಂಶದ ರಾಜ ದಶರಥನು ತಾನು ತನಯರಿಲ್ಲದೆ ಬಹು ಚಿಂತಿಸುತ್ತ ಮನದಿ ಆಶ್ರಮದಿಂದ ಗುರು ವಸಿಷ್ಠರನೆ ಕರೆಸಿ ಪುತ್ರಕಾಮೇಷ್ಟಿ ಎಂಬ ಯಜ್ಞವನೆ ನಡೆಸಿ ಲಾಲಿ. ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದನು ದಶರಥನಲ್ಲಿ. ಸಂತೋಷವಾಯಿತು ಅಯೋಧ್ಯೆಯಲ್ಲಿ, ಸುರರು ಪುಷ್ಪದ ವೃಷ್ಟಿ ಸುರಿಸಿದಾರಲ್ಲಿ ಲಾಲಿ. ಜಾತಕರ್ಮವ ಮಾಡಿ ಸಂತೋಷ ಪಡುತ್ತಾ ಶ್ರೀರಾಮಚಂದ್ರನೆಂಬ ಹೆಸರನ್ನೇ ಇಡುತ್ತಾ ನಾಲ್ಕು ವೇದಗಳಿಂದ ವಿಸ್ತರಿಸಿ ಪೊಗಳುತ್ತಾ ಪುರಂದರ ವಿಠಲನ ಪಾಡಿ ತೂಗುತ್ತಾ ಲಾಲಿ. ಲಾಲಿ ಲಾಲಿ ದಶರಥ ರಾಮ ಲಾಲಿ ರಘುರಾಮ ಲಾಲಿ ಸೀತಾರಾಮ ಲಾಲಿ ಜಯ ರಾಮ ಲಾಲಿ.